ಪ್ರತಿಯೊಂದು ಕಂಪ್ನಿಲಿ ಯಾವ್ಯಾವ್ದು ಮೆಶ್ ಬರುತ್ತೆ ಎಲ್ಲ ಥರನೂ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಫ್ರಾಡ್ ಕೆಲಸ ಮಾಡಲ್ಲ ಸರ್. ಇದು ಇಷ್ಟು ವರ್ಷ ಬರುತ್ತೆ, ಅಷ್ಟು ವರ್ಷ ಬರುತ್ತೆ ಅಂತ ಮೋಸ ಹೇಳಲ್ಲ. ಕೆಲಸ ಮುಗ್ದಾದ್ಮೇಲೆ ಬರ್ತಾರೆ, ಅವ್ರ ಕೆಲಸದ ಬಗ್ಗೆ ಅವ್ರಿಗೆ ಐಡಿಯಾನೇ ಇರಲ್ಲ. ಸೆಟ್ಲ್ಮೆಂಟ್ ದಿನ ಬರ್ತಾರೆ, ಸೆಟ್ಲ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮನೆಗೆ ಹೆಂಗೆ ಮಾಡಿದ್ರೆ ಯಾವ ಥರ ಇರುತ್ತೆ, ನಾವು ಕೆಲಸ ಮಾಡಿದ್ರು ಅದೇ ಥರ ಇರುತ್ತೆ. ಇನ್ನೊಂದೇನು ಅಂದರೆ ಅಡ್ವಾನ್ಸ್ ಇಸ್ಕೊಂಡು ಫೋನ್ಗಳು ರಿಸೀವ್ ಮಾಡ್ದೇನೆ ಇದೇ ಹಾಕ್ತೀನಿ ಅಂತ ಅಂದ್ಬಿಟ್ಟು ಮೆಟೀರಿಯಲ್ ಕಾಂಪ್ರಮೈಸ್ ಆಗೋದಿಲ್ಲ ಸರ್. ನಾವೇನೇ ವರ್ಕ್ ಮಾಡಿದ್ರು ರೈಟಿಂಗಲ್ಲಿ ಮಾಡಿರ್ತೀವಿ. ಕಡಿಮೆ ದುಡ್ಡಿಗೆ ಫೆನ್ಸಿಂಗ್ ಹಾಕ್ಕೊಡ್ತೀನಿ, ಕಡಿಮೆ ದುಡ್ಡಿಗೆ ಮೆಟೀರಿಯಲ್ ತರಿಸ್ಕೊಡ್ತೀನಿ, ಈ ಥರ ಸುಳ್ಳು ಹೇಳಿ ನನಗೆ ಥರ್ಡ್ ಕ್ಲಾಸ್ ಥರ ಕೆಲಸ ಮಾಡೋಕೆ ಬರಲ್ಲ. ಸೋಷಿಯಲ್ ಮೀಡಿಯಾ ಬಂದಾಗಿಂದ ಕ್ಯಾಮ್ರಾ ಮುಂದೆಗಡೆ ಹೋದಾಗ ಎಲ್ಲ ಹೀರೋಗಳಾಗಿ ಹೋಗ್ತಾರೆ. ಇವಾಗ ಕಡಿಮೆ ರೇಟಿಗೆ ಮಾಡ್ತಿದ್ದೀನಿ ಅಂತಂದರೆ ಅವರು ಕಡಿಮೆ ರೇಟ್ದೆ ಚೀಪ್ದೇ ಹಾಕಿರಬೇಕು. ಕೆಲವ್ರು ಹೇಳ್ತಾರೆ ಮಂಡ್ಯದಲ್ಲಿ ಒಂದು ಪ್ರೈಸ್ ಅಂತ ಹೇಳ್ತಾರೆ, ಮದ್ದೂರಲ್ಲಿ ಒಂದು ಪ್ರೈಸ್ ಅಂತ ಹೇಳ್ತಾರೆ, ರಾಮನಗರ ಒಂದು ಪ್ರೈಸ್ ಅಂತ ಹೇಳ್ತಾರೆ. ಬಟ್ ನಾನು ಆ ಥರ ಹೇಳ್ತಾ ಇಲ್ಲ. All over Karnataka eight fifty ರುಪೀಸ್ಗೆ ನಾನು ವರ್ಕ್ ಮಾಡಿಕೊಡ್ತೀನಿ. ನಮಸ್ತೆ, ನನ್ನ ಹೆಸರು ಕಾರ್ತಿಕ್ ಅಂತ. ನಮ್ಮದು ಪ್ರಾಪರ್ ಬಂದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೇಕಲ್ದೊಡ್ಡಿ ಅಂತ ಅಂದ್ಬಿಟ್ಟು. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಫೆನ್ಸಿಂಗ್ ವರ್ಕ್ ಮಾಡ್ಕೊತಾ ಬರ್ತಾ ಇದ್ದೀವಿ. ಇವಾಗಲೂ ಅದನ್ನೇ ಬಿಸ್ನೆಸ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಪ್ರತಿಯೊಂದು ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಲೂ ಪ್ರತಿಯೊಂದು ಡಿಸ್ಟಿಕಲ್ಲೂ ವರ್ಕ್ ಮಾಡಿಕೊಟ್ಟಿದ್ದೀವಿ ಸರ್. ನೀವು ಅಬ್ಸರ್ವ್ ಮಾಡ್ಬೋದು, ಕೆಲವ್ರು ಏನು ಮಾಡ್ತಾರೆ, ಅಟ್ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರೋದನ್ನ ವೀಡಿಯೋ ತೋರಿಸ್ತಾರೆ. ನೀವು ಏನು ನೋಡ್ತಾ ಇದ್ದೀರಾ, ಈ ಫುಲ್ಲು ಪ್ರಾಪರ್ಟಿ ಬಂದು ಒಂದೂವರೆ ಎಕರೆ ಜಮೀನಿದೆ. ಈ ಜಮೀನಲ್ಲಿ ನಾವು ಆಲ್ಮೋಸ್ಟ್ ವರ್ಕ್ ಮಾಡಿ ಫೋರ್ ಇಯರ್ಸ್ ಆಗಿದೆ. ಇವತ್ತಿನವರೆಗೂ ನೀವು ಅಬ್ಸರ್ವ್ ಮಾಡ್ಬೋದು ವರ್ಕ್ ಯಾವ ಥರ ಇದೆ. ಎಲ್ಲೇ ಬಂದು ಬಂದು ನೋಡ್ಬೋದು, ಜಿನ್ ಕೋಟೆಡ್ ಆಗಿರೋದ್ರಿಂದ ಯಾವುದೇ ಥರ ರಸ್ಟ್ ಬೀಳಲ್ಲ. ಇದು ಬಂದು ಜಿನ್ ಕೋಟು. ಯಾವುದೇ ಥರ ವರ್ಕ್ ಅಬ್ಸರ್ವ್ ಮಾಡಿ, ಕಲರ್ ನೋಡಿ. ನಾವು ವರ್ಕ್ ಮಾಡೋದ್ರಿಂದ ಯಾವುದೇ ರೀತಿ ಒಬ್ಬರು ಕಸ್ಟಮರ್ಗೆ ಮೋಸ ಆಗಬಾರ್ದು. ನಾಲ್ಕು ವರ್ಷದಿಂದ ಇವತ್ತಿನವರೆಗೂ ಈ ಪ್ರಾಜೆಕ್ಟಲ್ಲಿ ಒಂದೇ ಒಂಚೂರು ಕಂಪ್ಲೇಂಟ್ ಬಂದಿಲ್ಲ. ಸೊ ವರ್ಕ್ ನಡೀತಾರ ವರ್ಕ್ಗಳಿಗೆ ಕರ್ಕೊಂಡೋಗ್ತಾರೆ, ನೋಡಿ ವೀಡಿಯೋ ನೋಡಿ ವೀಡಿಯೋ ನೋಡಿ ಅಂತ ಪ್ರಮೋಷನ್ ಮಾಡಿಸ್ತಾರೆ. ಆ ಥರ ಅಲ್ಲ, ಬನ್ನಿ, ನಾಲ್ಕು ವರ್ಷ ಆಗೈತೆ, ಒಂದು ಕಂಬ ಅಲ್ಲಾಡಿಸ್ ನೋಡಿಸಿ ಸರ್. ಇನ್ನು ಮೆಶ್ ಬಗ್ಗೆ ಹೇಳೋದಾದರೆ, ಇದು ಮೆಶ್ ಬಂದು ಡ್ಯೂರೋ ಸ್ಟ್ರಾಂಗ್ ಅಂತ ಹಾಕಿರೋದು. ಟಾಟಾ ಹಾಕಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇಲ್ಲ, ಡ್ಯೂರೋ ಸ್ಟ್ರಾಂಗ್ ಅಂತಲೇ ಹಾಕಿರೋದು. ರೀಸನ್ ಏನು ಅಂದರೆ ಅವ್ರ ಕಾಸ್ಟ್ ಜಾಸ್ತಿ ಐತೆ ಅಂತಂತಂದರು. ಸೊ ಆ ಇಂಟೆನ್ಷನಿಂದ ನಾನು ಡ್ಯೂರೋ ಸ್ಟ್ರಾಂಗ್ ಹಾಕಿದ್ದೀನಿ. ಮೆಟೀರಿಯಲಲ್ಲಿ ನಾವು ಇದೇ ಟಾಟಾನೇ ಹಾಕ್ತೀವಿ ಅಂತ ನೀವು ಯಾರನ್ನೇ ಫೆನ್ಸಿಂಗ್ ವರ್ಕಲ್ಲಿ ಅಬ್ಸರ್ವ್ ಮಾಡಿ ಸರ್, ಟಾಟಾ ಹಾಕ್ತೀನಿ ಅಂತಾರೆ, ಟಾಟಾ ಯೂಸ್ ಮಾಡಲ್ಲ. ಮೇನ್ ಇಂಟೆನ್ಷನ್ ಏನು ಅಂದರೆ ಕಸ್ಟಮರ್ ಅಟ್ರಾಕ್ಷನ್ ಆಗಬೇಕು ಅನ್ನೋದೊಂದು ಥಾಟ್ ಇಟ್ಕೊಂಡು ಮಾತಾಡ್ತಾರೆ. ಬಟ್ ನಮ್ದು ಆ ಮೈಂಡ್ ಸೆಟ್ ಇಲ್ಲ. ಹತ್ತು ರೂಪಾಯಿ ತಿಂದರೂ ನಿಯತ್ತಾಗಿ ತಿನ್ನಬೇಕು ಅನ್ನೋದು ಥಾಟ್ ನಮ್ಮದು. ಬಟ್ ಏನು ಅಂದರೆ ಇದು ಡ್ಯೂರೋ ಸ್ಟ್ರಾಂಗ್ ಅಂತ ಹಾಕಿರೋದು. ನೀವು ಏನು ಅಬ್ಸರ್ವ್ ಮಾಡ್ತಿದ್ದೀರಾ, ಟಾಟಾ ಬಂದು ಬ್ಲೂಸಿನ್ ಕೊಟ್ಟು ಬರುತ್ತೆ, ಇದು ಡ್ಯೂರೋ ಸ್ಟ್ರಾಂಗು. ಅವ್ರ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋದ್ರಿಂದ ಇದು ಹಾಕ್ಸ್ಕೊಂಡಿದ್ದಾರೆ ಸರ್. ಟಾಟಾ ಬೇಕು ಅಂದರೆ ಟಾಟಾ ಪ್ರತಿಯೊಂದು ಕಂಪ್ನಿಲಿ ಯಾವ್ಯಾವ್ದು ಮೆಶ್ ಬರುತ್ತೆ ಎಲ್ಲ ಥರನೂ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ನಿಮ್ಗೆ ಯಾವುದು ನೆಗೋಷಿಯಬಲ್ ಅನಿಸುತ್ತೆ ಅದು ಹಾಕ್ಸ್ಕೊಳ್ಳಿ. ಬಟ್ ಯಾವುದೂ ಫ್ರಾಡ್ ಕೆಲಸ ಮಾಡಲ್ಲ ಸರ್. ಇದು ಇಷ್ಟು ವರ್ಷ ಬರುತ್ತೆ ಅಷ್ಟು ವರ್ಷ ಬರುತ್ತೆ ಅಂತ ಮೋಸ ಹೇಳಲ್ಲ. ಇದಕ್ಕೆ ಇಲ್ಲ ಅಂದ್ರೆ ನಾವು ಹೇಳಿದ್ದೀವಿ ಹನ್ನೆರಡು ವರ್ಷದ ತನಕ ಯಾವುದೇ ಕಾರಣಕ್ಕೂ ರಸ್ಟ್ ಬೀಳಲ್ಲ ಅಂತ, ರಸ್ಟ್ ಬೀಳಲ್ಲ ಸರ್. ಟಾಟಾನೇ ಬೇಕು ಅಂತಂದರೆ ಅದಕ್ಕೇನು ಕೊಟೇಶನ್ ಕೊಡಬೇಕು ಅದಕ್ಕೆ ಕೊಟೇಶನ್ ಕೊಡ್ತೀವಿ. ನಿಮ್ಗೆ ಯಾವ ಕಂಫರ್ಟೇಬಲ್ ಆಗುತ್ತೆ ಅದು ಹಾಕ್ಸ್ಕೊಬೋದು ಸರ್. ಯಾವುದೇ ಥರ ಇಲ್ಲಿ ಇನ್ನೊಂದೇನು ಅಂದರೆ ಅಡ್ವಾನ್ಸ್ ಇಸ್ಕೊಂಡು ಫೋನ್ಗಳು ರಿಸೀವ್ ಮಾಡ್ದೇನೆ ಇದೇ ಹಾಕ್ತೀನಿ ಅಂತ ಅಂದ್ಬಿಟ್ಟು ಮೆಟೀರಿಯಲ್ ಕಾಂಪ್ರಮೈಸ್ ಆಗೋದಿಲ್ಲ ಸರ್. ನಾವೇನೇ ವರ್ಕ್ ಮಾಡಿದ್ರು ರೈಟಿಂಗಲ್ಲಿ ಮಾಡಿರ್ತೀವಿ. ನೀವೇನು ಹೇಳಿರ್ತೀರ ನಾವೇನು ಹೇಳಿರ್ತೀವೋ ಎರಡೂ ಒಂದು ರೈಟಿಂಗಲ್ಲಿ ಬರ್ಸ್ಬಿಟ್ಟು ಅಗ್ರಿಮೆಂಟ್ ಆಧಾರ ಥರನೇ ಆಮೇಲೆ ಬಂದು ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ ಲಿಟಿಗೇಷನ್ ಆಲ್ಮೋಸ್ಟ್ ಈ ಫೆನ್ಸಿಂಗ್ ಮಾಡಿಸ್ತಾ ಇರೋದ್ರಿಂದ ಅಣ್ಣ ತಮ್ಮದಿರ್ ಜಗಳ ಇಲ್ಲ ಆ ಕಡೆ ಜಮೀನವರು ಜಮೀನು ಒತ್ತುವರಿ, ಈ ರೀಸನಿಂದನೇ ಆಲ್ಮೋಸ್ಟ್ ಫೆನ್ಸಿಂಗ್ ಅನ್ನೋದು ಹೊರಗಡೆ ಜಾಸ್ತಿ ಬಂದಿದ್ದು ಆ ಇಂಟೆನ್ಷನಿಂದ. ಸೊ ಅವ್ರು ಕೆಲವ್ರು ಏನು ಹೇಳ್ತಾರೆ ಅಂದರೆ, ಅಪ್ಪ ನಮ್ಮ ಹತ್ರ ಇಷ್ಟೊಂದು ಬಜೆಟ್ ಇಲ್ಲ, ನಮ್ಗೆ ಇಷ್ಟಿರುತ್ತೆ, ನಮ್ಗೆ ಇಷ್ಟರಲ್ಲೇ ಮಾಡಿಕೊಡಿ ಅಂತಂದರೆ ಅವ್ರಿಗೊಂದು ಕೊಟೇಶನ್ ಕೊಟ್ಟು ಇಷ್ಟಾಗುತ್ತೆ ಇಷ್ಟು ಅಂತ ಹೇಳ್ಬಿಟ್ಟು ಒಂದೇ ಸತಿ ಪ್ಯಾಕೇಜ್ ಲೆಕ್ಕಾಚಾರದಲ್ಲಿ ಇಸ್ಕೊಂಡು ಅವ್ರಿಗೆ ವರ್ಕ್ ಮಾಡ್ಕೊಡ್ತೀವಿ ಸರ್. ಅವ್ರಿಗೂ ಅಷ್ಟೇ ಯಾವುದೇ ಥರ ಮೋಸ ಮಾಡೋ ಥರ ಮಾತಾಡಲ್ಲ. ಇಷ್ಟು ವರ್ಷ ಬರುತ್ತೆ ಅಣ್ಣ ಅಂತ ಹೇಳ್ಬಿಟ್ಟು ಆಮೇಲೆ ವರ್ಕ್ ಫಿನಿಶಿಂಗ್ ಮಾಡ್ಕೊಡ್ತೀವಿ ಸರ್. ಸರ್, ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ನಾನು ಪ್ರೈಸ್ ಹೇಳ್ತಾ ಇದ್ದೀನಿ, ಇದೇ ಫಸ್ಟ್ ಟೈಮ್ ಪ್ರೈಸ್ ರಿವೀಲ್ ಮಾಡ್ತಾ ಇರೋದು. Seven feet pole six line ತಂತಿ, ಅದು ಫೋರ್ಟೀನ್ ಬೈ ಫೋರ್ಟೀನ್ ಆದರೆ ಆಲ್ ಓವರ್ ಕರ್ನಾಟಕ. ಬರೀ ಕೆಲವ್ರು ಹೇಳ್ತಾರೆ ಮಂಡ್ಯದಲ್ಲಿ ಒಂದು ಪ್ರೈಸ್ ಅಂತ ಹೇಳ್ತಾರೆ, ಮದ್ದೂರಲ್ಲಿ ಒಂದು ಪ್ರೈಸ್ ಅಂತ ಹೇಳ್ತಾರೆ, ರಾಮನಗರ ಒಂದು ಪ್ರೈಸ್ ಅಂತ ಹೇಳ್ತಾರೆ. ಬಟ್ ನಾನು ಆ ಥರ ಹೇಳ್ತಾ ಇಲ್ಲ. All over Karnataka eight fifty ರುಪೀಸ್ಗೆ ನಾನು ವರ್ಕ್ ಮಾಡಿಕೊಡ್ತೀನಿ ಸರ್. ಇನ್ನು ಮೆಶ್ ವಿಚಾರಕ್ಕೆ ಬಂದರೆ ಅದು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ಸಾವಿರ ಎರಡು ಸಾವಿರ ರೂಪಾಯಿ ತನಕ ಮೆಶ್ ಇದೆ. ಬಟ್ ಏನು ಅಂದರೆ ನೀವು ಯಾವ್ದು ಕೇಳ್ತೀರಾ ಅದು ಹಾಕ್ಕೊಡ್ತೀನಿ ಸರ್. ಪ್ರೈಸು ಕೆಲವರು ಒಬ್ಬೊಬ್ಬರು ಪ್ರೈಸ್ಗಳು ಎಕ್ಸ್ಪ್ಲೈನ್ ಮಾಡ್ತಾರೆ, ಅವ್ರು ಕಡಿಮೆ ದುಡ್ಡು ಇಸ್ಕೊತಿದ್ದಾರೆ ಅಂದರೆ ಅವ್ರ ವರ್ಕು ಅದೇ ಥರ ಇರುತ್ತೆ. ನನ್ನ ವರ್ಕಲ್ಲಿ ಯಾವುದೇ ರೀತಿ ಹತ್ತರಿಂದ ಹದಿನೈದು ವರ್ಷ ನಾನು ಏನು ಗ್ಯಾರಂಟಿ ಕೊಟ್ಟಿರ್ತೀನಿ ಯಾವುದೇ ಥರ ಮಿಸ್ಯೂಸ್ ಆಗಲ್ಲ ಸರ್.
ಸರ್, ಇನ್ನು ಗ್ಯಾರಂಟಿ ಮತ್ತು ವ್ಯಾರಂಟಿ ಎಲ್ಲ ಹೆಂಗೆ ಸರ್?
ಸರ್, ಇನ್ನು ಗ್ಯಾರಂಟಿ ಮತ್ತು ಪ್ಲಸ್ಸು ಕ್ವಾಲಿಟಿ ಈ ಥರ ವಿಚಾರಕ್ಕೆ ಬಂದಾಗ ಟಾಟಾ ಕಡೆಯಿಂದನೇ ಅದು ಎಷ್ಟು ವರ್ಷ ಗ್ಯಾರಂಟಿ ಬರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಒಂದು ಬುಕ್ ಬರುತ್ತೆ ಸರ್, ಗ್ಯಾರಂಟಿ ಕಾರ್ಡ್ ಬರುತ್ತೆ. ಅದನ್ನ ನಿಮ್ಮ ಕಣ್ಣು ಮುಂದೆನೇ ಬರೆದು ಕೊಡ್ತೀವಿ. ಇನ್ ಕೇಸ್ ನಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದರೂ ಟಾಟಾ ಮೇಲೆ ನಂಬಿಕೆ ಇಡಲೇಬೇಕು. ಅವರು ನಿಮ್ಮ ಕಂಪ್ನಿಯವ್ರದ್ದು ವ್ಯಾರಂಟಿ ಕೊಟ್ಟಿರ್ತಾರೆ, ಇಷ್ಟು ಇಯರ್ ಗ್ಯಾರಂಟಿ ಇದೆ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ಸರ್. ಕಂಪಲ್ಸರಿ ವರ್ಕಲ್ಲಿ ಪ್ರತಿಯೊಂದು ವರ್ಕಲ್ಲೂ ಗ್ಯಾರಂಟಿ ಕೊಟ್ಟೆ ವರ್ಕ್ ಮಾಡೋದು. ಇನ್ ಕೇಸ್ ನಿಮ್ಗೆ ಎಲ್ಲಾದರೂ ನಮ್ಮ ವರ್ಕ್ನ ವೆರಿಫೈ ಮಾಡಬೇಕು ಅನ್ಸನ್ಸಿದ್ರೆ ಲೊಕೇಶನ್ ಕಳಿಸ್ತೀನಿ, ಓನರ್ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಲೊಕೇಶನ್ ಒಂದು ಸತಿ ವಿಸಿಟ್ ಮಾಡಿ ನಮ್ಮ ವರ್ಕ್ನ ನೋಡಾದಮೇಲೆ ಕೆಲಸ ಕೊಡಿ ಸರ್. ಇನ್ನು ಲೇಬರ್ ವಿಚಾರಕ್ಕೆ ಬಂದರೆ ನಿಮ್ಮದು ಒಂದು ಎಕರೆ ಅಲ್ಲ ನೂರು ಎಕರೆ ಇದ್ರೂ ನಾವು ವರ್ಕ್ ಮಾಡಿಕೊಡ್ತೀವಿ. ನಿಮ್ಗೆ ಏನು ಟೈಮಿಂಗ್ಸ್ ಕೊಟ್ಟಿರ್ತೀವಿ ಆ ಟೈಮಿಂಗ್ಸ್ ಒಳಗಡೆನೆ ಕೆಲಸ ಮುಗಿಸ್ಕೊಡ್ತೀವಿ ಸರ್. ಈ ಆಮೇಲೆ ಇನ್ನೊಂದು ಓನರ್ಗಳನ್ನ ಸ್ಪಾಟ್ ಹತ್ರನೇ ಕೂತ್ಕೊಳ್ಳಿ, ಒಂದು ಟೀ ಕೊಡಿ, ಕಾಫಿ ಕೊಡಿ ಅಂತ ಯಾವುದೇ ರೀತಿ ಅವರಿಗೆ ಊಟ ತಿಂಡಿಯಿಂದ ಹಿಡಿದು ಪ್ರತಿಯೊಂದು ನಮ್ಮದೇ ಪ್ಯಾಕೇಜ್ ಲೆಕ್ಕಾಚಾರದಲ್ಲಿ ಈಸ್ಕೊಂಡಿರ್ತೀವಿ. ಯಾವುದೇ ರೀತಿ ಓನರ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಒಂದು ಸತಿ ಜಾಗದಲ್ಲಿ ಬಂದು ಅಳತೆ ಕಲ್ಲು ತೋರಿಸ್ಕೊಟ್ಬಿಟ್ಟು ಹೋದ್ಮೇಲೆ ಅವ್ರು ಇಲ್ಲಿರೋ ಅವಶ್ಯಕತೆಯೇ ಇಲ್ಲ. ಫುಲ್ ವರ್ಕ್ ಫಿನಿಶಿಂಗ್ ಆದಮೇಲೆ ನಾವೇ ಕಾಲ್ ಮಾಡ್ತೀವಿ, ಸರ್ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಅವ್ರ ಜಾಗ ಬಂದು ನೋಡೋ ತನಕ ಓನರ್ನ ನಾವು ಸ್ಪಾಟಿಗೆ ಕರ್ಸ್ಕೊಳ್ಳಲ್ಲ ಸರ್.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್ ಏನಿಲ್ಲ ಸರ್, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ. ನೀವು ಯಾವುದೇ ರೀತಿ ಯಾವ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯಾವ ಟೈಮಲ್ಲಾದರೂ ಕಾಲ್ ಮಾಡಿ, ನಾವು ಕಾಲ್ ರಿಸೀವ್ ಮಾಡ್ತೀವಿ. ಡೈರೆಕ್ಟಾಗಿ ಬಂದು ಮೀಟ್ ಮಾಡ್ತೀನಿ ಅಂದರೆ ಮದ್ದೂರಿಗೆ ಬಂದು ಒಂದು ಕಾಲ್ ಮಾಡಿ ಸರ್, ಬರ್ತೀವಿ. ಅಥವಾ ನೀವಿರೋ ಲೊಕೇಶನ್ಗೆ ಸ್ಪಾಟ್ ವೆರಿಫೈ ಮಾಡೋಕ್ಕೆ ಕರಿ ಕರಿತೀನಿ ಅಂತಂದರೆ ಬಂದು ಕಾಲ್ ಮಾಡಿ, ನಾವು ಬರ್ತೀವಿ ಸರ್.